ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಪಡ್ಕೋತಾ ಇದ್ರಾ? ಹಾಗಾದ್ರೆ ನಿಮ್ಗೆಲ್ಲರಿಗೂ ಕೂಡ ಎರಡು ಗುಡ್ ನ್ಯೂಸ್ ಇದೆ. ಒಂದು 7ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ಹಾಗೆ, ಮತ್ತೆ ಇನ್ನೊಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ. ಎರಡರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಕಂಟಿನ್ಯೂಸ್ ಆಗಿ ಗೃಹಲಕ್ಷ್ಮಿ ಆಗಿರ್ಬೋದು, ಸರ್ಕಾರಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಎಲ್ಲಾ ಅಪ್ಡೇಟ್ಸ್ ಕೂಡ ಪಡ್ಕೋತೀರಾ. ಹಾಗೆ ಪ್ರತಿಯೊಬ್ರು ಕೂಡ ವಿಡಿಯೋ ಒಂದು ಲೈಕ್ ಕೊಟ್ಬಿಟ್ಟಾನೆ ವಿಡಿಯೋನಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನಿಮ್ಗೆ ಎಲ್ಲಾ ಇನ್ಫಾರ್ಮೇಶನ್ ಕ್ಲಿಯರ್ ಆಗಿ ಗೊತ್ತಾಗ್ಬೇಕಂದ್ರೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಕ್ಕೆ ಪ್ರಯತ್ನ ಪಡಿ. ಇಲ್ಲಿ ನಾವು ಡೈರೆಕ್ಟ್ ಆಗಿ ವಿಡಿಯೋ ಬಗ್ಗೆ ಬರೋಣ. ಇಲ್ಲಿ ಕೆಲವ್ರದ್ದು ಕಮೆಂಟ್ ನ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ಕಮೆಂಟ್ ಹಾಕ್ತಾ ಇದಾರೆ ಕೆಲವರು, ನಮ್ಗೆ ಗೃಹಲಕ್ಷ್ಮಿ ಯೋಜನೆದು 7ನೇ ಕಂತಿನ ಹಣ ಬಂದಿಲ್ಲ, ರಾಯಚೂರಿಗೆ ಬಂದಿಲ್ಲ, ಬೆಳಗಾವಿಗೆ ಬಂದಿಲ್ಲ, ಈ ರೀತಿ ಕಮೆಂಟ್ ಬರ್ತಿದೆ. ನೀವು ಕೂಡ ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ಫಸ್ಟ್ ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ ನಿಮ್ಗೆ. ಇಲ್ಲಿ 7ನೇ ಕಂತಿನ ಹಣ ಬಂದ್ಬಿಟ್ಟು ಇನ್ನೂ ಬಿಡುಗಡೆ ಆಗಿಲ್ಲ. ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಯಾವ ರೀತಿ ಬರ್ತಿದೆ ಅಂದ್ರೆ, ಒಂದು ತಿಂಗಳಲ್ಲಿ ಬಂದ್ಬಿಟ್ಟು ಒಂದೇ ಕಂತಿನ ಹಣ ರಿಲೀಸ್ ಮಾಡ್ತಾ ಇದಾರೆ. ಯಾವುದೇ ಕಾರಣಕ್ಕೂ ಕೂಡ ಎರಡ್ ಕಂತಿನ ಹಣನ ಒಂದೇ ತಿಂಗಳಲ್ಲಿ ರಿಲೀಸ್ ಮಾಡ್ತಾರ. ನೀವೆಲ್ಲಾ ಕೂಡ ಅಬ್ಸರ್ವ್ ಮಾಡ್ಬೋದು. ಫುಲ್ ಆಗಸ್ಟ್ ಇಂದಾನು ಕೂಡ ಒಂದ್ ತಿಂಗಳಲ್ಲಿ ಒಂದ್ ಕಂತಿನ ಹಣ ಮಾತ್ರ ರಿಲೀಸ್ ಆಗ್ತಿದೆ. ಇನ್ ಕೇಸ್ ಏನಾದ್ರು ಒಂದು ಕಂತಿನ ಹಣ ಏನಾದ್ರು ಬಿಡುಗಡೆ ಆಗಿದ್ ಲೇಟ್ ಆಗಿದ್ ಮುಂದಿನ ಕಂತಿಗೆ ಹೊಂಟೋಯ್ತು ಅಂದ್ರೆ ಅವಾಗ ಎರಡ್ ಕಂತಿನ ಹಣನು ಕೂಡ ಕೊಡ್ತಾ ಇರೋದು. ಇವಾಗ ನಿಮ್ಗೆ ಕರೆಕ್ಟ್ ಆಗಿ ಕೊಟ್ಟಿದ್ರೆ 6ನೇ ಕಂತಿನ ಹಣ ಏನ್ ಬರ್ಬೇಕಾಗಿತ್ತು ಹೋದ್ ತಿಂಗಳದು, ಅದು ಈ ತಿಂಗಳು ಬಂದಿದೆ. ಈ ತಿಂಗಳದು 7ನೇ ಕಂತಿನ ಹಣ ನಿಮ್ಗೆ ಏನ್ ಬರ್ಬೇಕಾಗಿತ್ತಲ್ಲ, ಅದು ಬಂದ್ಬಿಟ್ಟು ನಿಮ್ಗೆ ಮುಂದಿನ ತಿಂಗಳು ಬರುತ್ತೆ. ಅಂದ್ರೆ ಮಾರ್ಚ್ ಅಲ್ಲಿ ಬಂದ್ಬಿಟ್ಟು ನೀವು 7ನೇ ಕಂತಿದ್ದು ಗೃಹಲಕ್ಷ್ಮಿ ಯೋಜನೆ ಹಣನ ರಿಸೀವ್ ಮಾಡ್ಕೋತೀರಾ. ಇಲ್ಲಿ ನಿಮ್ಗೆ ಸಾಕಷ್ಟು ಜನ ಕೇಳ್ತಾರ ಡೌಟ್ಗೆ ಇಲ್ಲಿ ಕ್ಲಾರಿಫಿಕೇಶನ್ ಸಿಕ್ತು ಅಂತ ಅನ್ಕೋತೀನಿ. 7ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ, ಬಿಡುಗಡೆ ಆಗ್ಬೇಕಾಗಿದೆ. ಅದಕ್ಕೆ ನೀವೆಲ್ಲಾರು ಕೂಡ ಸ್ವಲ್ಪ ವೇಟ್ ಮಾಡ್ಬೇಕು. ಮತ್ತೆ ಇವಾಗ ನಿಮ್ಗೆಲ್ಲಾರ್ಗು ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಅದು ಕೂಡ 7ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ಹಾಗೆ ಇದೆ. ಮತ್ತೆ ಇನ್ನೊಂದು ಕೂಡ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆದ ಪೆಂಡಿಂಗ್ ಹಣಕ್ಕೆ ಸಂಬಂಧಪಟ್ಟ ಹಾಗೆ ಇದೆ. ಇಲ್ಲಿ ಯಾರಿಗ್ಯಾರಿಗೆ ಪೆಂಡಿಂಗ್ ಹಣ ಬಂದಿರಲ್ಲ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆದು ಒಂದ್ ಕಂತ್ ಬರುತ್ತೆ, ಎರಡ್ ಕಂತ್ ಬರುತ್ತೆ, ಅದಾದ್ಮೇಲೆ ಒಂದ್ ಎರಡ್ ಮೂರ್ ಕಂತಿನ ಹಣ ಬಂದೇ ಇರಲ್ಲ. ಕೆಲವ್ರಿಗೊಂದ್ ನಾಲ್ಕ್ ಕಂತಿನ ಹಣವರೆಗೂ ಕೂಡ ಬಂದಿರುತ್ತೆ. ಇವಾಗ ಐದು ಆರು ಬಂದಿರಲ್ಲ. ಇಂಥವ್ರದ್ದು ಏನ್ ಸಮಸ್ಯೆ ಆಗಿ ಹಣ ಬಂದಿರಲ್ವಲ್ಲ, ಆ ಒಂದು ಅಕೌಂಟ್ಸ್ ಎಲ್ಲಾನು ಕೂಡ ಚೆಕ್ ಮಾಡಿ, ಅಪ್ಲಿಕೇಶನ್ಸ್ ಎಲ್ಲ ಚೆಕ್ ಮಾಡಿ ಅವ್ರಿಗೆಲ್ಲರಿಗೂ ಕೂಡ ಮಾರ್ಚ್ 31ನೇ ತಾರೀಕು ಒಳಗಡೆ ಗೃಹಲಕ್ಷ್ಮಿ ಯೋಜನೆದು ಪೆಂಡಿಂಗ್ ಹಣ ಎಲ್ಲಾನು ಕೂಡ ಹಾಕೊಡ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಅದರಿಂದ ನೀವು ಯಾರು ಕೂಡ ಏನು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಮಾರ್ಚ್ 31ನೇ ತಾರೀಕುವರೆಗೂ ಕೂಡ ವೇಟ್ ಮಾಡಿ. ಮತ್ತೆ ಇಲ್ಲಿ 7ನೇ ಕಂತಿನ ಹಣದ ಬಗ್ಗೆ ಗುಡ್ ನ್ಯೂಸ್ ಬಂದಿರೋದೇನಪ್ಪಾ ಅಂದ್ರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ 7ನೇ ಕಂತಿನ ಹಣಕ್ಕಂತೂ ಸಾಕಷ್ಟು ಜನ ವೇಟ್ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಎಷ್ಟೊಂದ್ ಜನಕ್ಕೆ ಆಗ್ಲೇ 6ನೇ ಕಂತಿನ ಹಣ ಬಂದ್ಬಿಟ್ಟಿದೆ. ನೀವೆಲ್ಲಾರು ಕೂಡ ಇವಾಗ ವೇಟ್ ಮಾಡ್ತಾ ಇರೋದು 7ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ. ಇಲ್ಲಿ ನೋಡಿ, 7ನೇ ಕಂತಿನ ಹಣ ಅಂತೂ ಈ ತಿಂಗಳಲ್ಲಿ ರಿಲೀಸ್ ಆಗಲ್ಲ. ಅದ್ರ ಬಗ್ಗೆ ನೀವು ಯಾವ್ದೇ ತರ ಡೌಟ್ ಇಟ್ಕೋಬೇಡಿ. ಏನಿದ್ರು ಕೂಡ ನೆಕ್ಸ್ಟ್ ತಿಂಗಳಲ್ಲಿ. ಅದ್ರಲ್ಲಿ ನಿಮ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನಿಮ್ಗೆ ಎಲ್ಲಾರ್ಗು ಕೂಡ ಕೊಟ್ಟಿರೋ ಅಪ್ಡೇಟ್ ಮತ್ತೆ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಮುಂದಿನ ತಿಂಗಳು ಗೃಹಲಕ್ಷ್ಮಿ ಯೋಜನೆದು 7ನೇ ಕಂತಿನ ಹಣ ಬಂದ್ಬಿಟ್ಟು ಡೆಫಿನೆಟ್ಲಿ 100% ಶೋರ್ ಆಗಿ 15ನೇ ತಾರೀಕು ಒಳಗಡೆನೆ ರಿಲೀಸ್ ಆಗುತ್ತೆ ಅಂತ ಹೇಳಿದ್ರೆ ಅದಕ್ಕಿಂತ ಡಿಲೇ ಆಗಲ್ವಂತೆ. ಅದನ್ನ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಅದರಿಂದ 7ನೇ ಕಂತಿನ ಹಣ ನೀವು ಸ್ವಲ್ಪ ಬೇಗ ರಿಸೀವ್ ಮಾಡ್ಕೋತೀರಾ. ಮತ್ತೆ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೃಹಲಕ್ಷ್ಮಿ ಯೋಜನೆ ಹಣ ಯಾರು ಪಡ್ಕೋತಾ ಇರ್ತಾರೆ ಅವ್ರಿಗೆಲ್ಲರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ.